ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೆಡ್ ಇನ್ವೆಸ್ಟ್ಮೆಂಟ್ ಅಂದರೆ ಏನು ಅಂತ ಹೇಳ್ಕೊಡ್ತೀನಿ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. YouTube ನ ಸ್ಟಾರ್ಟ್ ಮಾಡಬೇಕಂತ ಇರೋರ್ಗೂ ಇದೊಂದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ವಿಡಿಯೋ. ಸೊ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಆಯಿತಾ ಗೈಸ್. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಈ ಒಂದು ಡೆಡ್ ಇನ್ವೆಸ್ಟ್ಮೆಂಟ್ ಅನ್ನೋದು ಯಾವ ರೀತಿಯಾಗಿರುತ್ತೆ, ಸೊ ನಿಮಗೆ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಈ ಒಂದು ಡೆಡ್ ಇನ್ವೆಸ್ಟ್ಮೆಂಟ್ ಅಂದರೆ ಒಬ್ಬ ವ್ಯಕ್ತಿ ಒಂದು YouTube ಚಾನಲ್ನ ಸ್ಟಾರ್ಟ್ ಮಾಡಿದಾದ್ಮೇಲೆ YouTube ಲ್ಲಿ ಸುಮಾರು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗ್ತಾನೆ, YouTube ಇಂದ ಅರ್ನ್ ಆಗೋದಕ್ಕೂ ಮೊದಲು, ಆಯಿತಾ. ಸೊ ಯಾವ ರೀತಿ ಅನ್ನೋದಾದರೆ, ಒಬ್ಬ ವ್ಯಕ್ತಿ ಒಂದು YouTube ಚಾನಲ್ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾನೆ. ಎಕ್ಸಾಂಪಲ್ ಒಂದು ನಾನೇ ಅಂತ ತಿಳ್ಕೊಳ್ಳಿ. ಈಗ ನಾನೊಂದು YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂದಮೇಲೆ ಈಗ ನನಗೆ ಆ ಬೇರೆ ಯೂಟ್ಯೂಬರ್ಸ್ಗಳನ್ನ ನೋಡಿಬಿಟ್ಟು ನನಗೆ ಅನಿಸಿರುತ್ತೆ, ಓ ಅವ್ರ ಹತ್ರ ಒಂದು ಒಳ್ಳೆ ಲೈಟ್ ಇದೆ, ನಾನು ಒಳ್ಳೆ ಲೈಟ್ ಹಾಕ್ಸ್ಬೇಕು, ಈಗ ಒಂದು ಒಳ್ಳೆ ಕ್ಯಾಮ್ರಾ ಇದೆ, ನನಗೊಂದು ಕ್ಯಾಮ್ರಾ ಬೇಕು, ಹಿಂದೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ ನಂದು, ಒಳ್ಳೇದೊಂದು ಬ್ಯಾಕ್ಗ್ರೌಂಡ್ ಬೇಕು ನನಗೆ, ಆಯಿತಾ. ಒಂದು ಗ್ರೀನ್ ಸ್ಕ್ರೀನು, ಬ್ಲೂ ಸ್ಕ್ರೀನು, ಯಾವ್ದಾದ್ರು ಒಂದು ಸ್ಕ್ರೀನ್ ಬೇಕು ನನಗೆ ಹಿಂದ್ಗಡೆ, ಆಯಿತಾ. ಈ ಥರ ಎಲ್ಲ ಅಂದ್ಕೊಂಡ್ಬಿಡ್ತೀವಿ. ಮೊದಲು ಆದರೆ ಅಮೌಂಟ್ ಇದ್ದರೆ ಹೋಗಿ ಎಲ್ಲನೂ ಪರ್ಚೇಸ್ ಮಾಡಿ ತಗೊಂಬಂದ್ಬಿಡ್ತೀವಿ. ಈಗೇನಾಗುತ್ತೆ ಅನ್ನೋದು ನೀವು ಕ್ಲಿಯರಾಗಿ ಕೇಳಲೇಬೇಕು. ಸೊ ನೀವು ಅದನ್ನು ಯೂಸ್ ಮಾಡಿಕೊಂಡು ನೀವೆಲ್ಲ ಮಾಡ್ತೀರಾ, ಒಳ್ಳೆ ಒಳ್ಳೆ ವೀಡಿಯೋ ವೀಡಿಯೋಸ್ ಮಾಡಾಕ್ತೀರಾ, ಕಂಟೆಂಟ್ ಕೊಡ್ತೀರಾ. ಆದರೆ ಇಲ್ಲಿ ಜನಗಳಿಗೆ ಅವು ರೀಚ್ ಆಗ್ತಾ ಹೋಗುತ್ತೆ, ಆಯಿತಾ. ಅದು ಏನೋ ಒಂದು ರೇಂಜಿಗೆ ರೀಚ್ ಆಗಿ ಜನಕ್ಕೆ ಅವು ಇಷ್ಟ ಆಗಿ ಸಬ್ಸ್ಕ್ರೈಬ್ ಆದರು, ನಿಮ್ಮ ಮಾನಿಟೈಸೇಷನ್ ಬೇಗ ಆನ್ ಆಯಿತು, ಅದರಿಂದ ನಿಮಗೆ ಇನ್ವೆಸ್ಟ್ ಆಯಿತು, ಮತ್ತೆ ಅವರು ಅಂದರೆ ದುಡ್ಡು ಬರುತ್ತಾ ಹೋಗುತ್ತೆ ನಿಮಗೆ ಮತ್ತೆ YouTube ಇಂದ. ಅಂದರೆ ಬಿಟ್ಟಾಕಿ ನೀವು ಅಲ್ಲಿ ಏನು ಇಲ್ಲಿ ನೀವು ಇನ್ವೆಸ್ಟ್ ಮಾಡಿರ್ತೀರೋ ಅಲ್ಲಿಗೆ ಜಾಸ್ತಿನೇ ತಗೊಬೋದು ಅಲ್ಲಿ YouTube ಲ್ಲಿ, ಆಯಿತಾ. ಸೊ ಅದಕ್ಕೂ ಮುಂಚೆನೇ ನೀವು ಇನ್ನೂ you monetization on ಆಗಿಲ್ಲ ಅಂದರೆ ಇವಾಗಲೇ ಇನ್ವೆಸ್ಟ್ ಮಾಡಿ ಕೂತ್ಕೊಂಡ್ರೆ ಏನಾಗುತ್ತೆ ಗೊತ್ತಾ ಗೈಸ್? ಈಗ ನೀವು ನಿಮ್ಮ ವೀಡಿಯೋ ಚೆನ್ನಾಗಿ ರೀಚ್ ಆಗಿಲ್ಲ ಅಂದ್ಕೊಳ್ರಿ, ಒಳ್ಳೆ ವ್ಯೂಸ್ ಬರ್ತಾ ಇಲ್ಲ, ಜನ ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂದರೆ ಇಲ್ಲಿ ನೀವು ಹಾಕಿರೋ ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್ ಆಗಿ ಹೋಗ್ತೈತೆ, ಆಯಿತಾ ಗೈಸ್. YouTube ಲ್ಲಿ ಅರ್ನ್ ಮಾಡೋದ ಮೇಲೆ ನೀವು ಅದರಿಂದ YouTube ಇಂದ ಬರೋ ದುಡ್ಡಲ್ಲಿ ನೀವು ಏನು ಬೇಕಾದ್ರೂ ತಗೊಳ್ರಿ, ಆಯಿತಾ. ಅದಕ್ಕೂ ಮುಂಚೆ YouTube ಲ್ಲಿ ಏನೂ ಅರ್ನೇ ಮಾಡಿಲ್ಲ ಅಂದರೆ ಹೀಗೆ ಇನ್ವೆಸ್ಟ್ ಮಾಡಿಬಿಟ್ಟು ಏನು ಮಾಡ್ತೀರಾ ಅಲ್ವಾ? ಅದರಿಂದ ನೀವೇನಾದರೂ ದುಡ್ಡು ಮಾಡಬೇಕು YouTube ಲ್ಲಿ, ಇದನ್ನು ಡಬಲ್ ಮಾಡಬೇಕು ಅನ್ನೋದಾದರೆ ಇವಾಗಲೇ ತಗೊಂಡು ಇಟ್ಕೊಬೋದು ನೀವು, ಆಯಿತಾ. ಇದನ್ನು ನೀನು ಏನಾದರೂ ಆಗ್ಲಪ್ಪ, ಜನ ಏನಾದರೂ ಅಂದ್ಕೊಳ್ಳಿ, ವ್ಯೂಸ್ ಎಷ್ಟಾದರೂ ಬರಲಿ, ನಾನು ಅದ್ರ ಮೇಲೆ ತಲೆ ಕೆಡಿಸ್ಕೊಳಲ್ಲ. ಎಲ್ಲಾದರೂ ಈಗ ನೋಡಿ, ಈಗ ಒಂದು ಐನೂರು ಜನಕ್ಕೆ ನಾನೊಂದು ವೀಡಿಯೋ ತೋರಿಸಿದೆ ಅಂದರೆ ಸಾಕು, ನನಗೊಂದು ನೂರು ಜನ ನೋಡಿರಲಿ. ಈ ರೀತಿ ಮೈಂಡ್ಸೆಟ್ ಇಟ್ಕೊಂಡು ನೀವು ಎಷ್ಟಾದರೂ ಲೈಕ್ಸ್ ಬರಲಿ, ವ್ಯೂಸ್ ಬರಲಿ ಅಂದ್ಕೊಂಡು ಮಾಡ್ತಿದ್ದೀರ ಕಂಟಿನ್ಯೂನ್ಸ್ ಬಿಟ್ಟು ಯಾವುದೇ ಕಾರಣಕ್ಕೆ ಬಿಡ್ದಂಗೆ ವ್ಯೂಸ್ಗೆ ತಲೆ ಕೆಡಿಸ್ಕೊಂಡಂಗೆ ಅಲ್ಲಿ ನಿಮ್ಗೆ ಏನಾಗುತ್ತೆ, ಒಳ್ಳೆ ಸಬ್ಸ್ಕ್ರೈಬರ್ಸು ಸಿಗ್ತಾರೆ, ಒಳ್ಳೆ ವ್ಯೂಸು ಸಿಗ್ತಾರೆ, ಅವ ನೀವು ಹಾಕಿರೋ ಇನ್ವೆಸ್ಟ್ಮೆಂಟ್ ಕೂಡ ನಿಮ್ಗೆ ವಾಪಸ್ ಬರುತ್ತೆ. ಸೊ ಅದಕ್ಕೆ ಗೈಸ್, ಯಾರು ಕೂಡ YouTube ಲ್ಲೇ ಅರ್ನ್ ಆಗೋಕ್ಕೆ ಮುಂಚೆನೇ ನೀವು ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ಮಾಡಿ ಎಲ್ಲದನ್ನು ತಗೊಳಕ್ಕೆ ಹೋಗಬೇಡಿ. ನೀವು ಅಂದ್ಕೊಳ್ಳಿ ಬೇಕಾದ್ರೆ ನೀವು ಕಷ್ಟಪಟ್ಟು ದುಡ್ದಾಗಲಿ ಇಲ್ಲ ಏನಾದರೂ ಮಾಡಿ ನೀವು ಇನ್ವೆಸ್ಟ್ ಮಾಡಿ ನೀವು ರೂಮಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಇಲ್ಲ ನಾನೊಬ್ಬ ಕ್ರಿಯೇಟರು ನಾನು ಬೇರೆ ಯಾರಿಗೋ ಚೆನ್ನಾಗಿ ಕಾಣಬೇಕು ಅಂತ ನೀವು ತಗೊಂಡು ಇಟ್ಕೊಂಡು ನಾಳೆ ಅದರಿಂದ ಏನೂ ಯೂಸ್ ಆಗ್ದಂಗೆ ಫೇಲ್ಯೂರ್ ಆಗಿಬಿಟ್ರೆ ಏನು ಮಾಡ್ತೀರಾ ಅಲ್ವಾ? ಸೊ ಅದಕ್ಕೋಸ್ಕರ YouTube ಲ್ಲಿ ಕಷ್ಟಪಟ್ಟು ನಿಮ್ಮ ಹತ್ರ ಇರೋ ಗ್ಯಾಜೆಟೇ ಸಾಕು ಗೈಸ್. ಈಗ ನನ್ನ ಹತ್ರ ಏನೈತೆ, ನನ್ನ ಹತ್ರನೂ YouTube ಲ್ಲಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನೂ ಇರಲಿಲ್ಲ ಗೈಸ್. ನನ್ನ ಹತ್ರ ಒಂದು ಫೋನ್ ಬಿಟ್ಟರೆ ಏನೇನು ಇರಲಿಲ್ಲ, ಅದು ಫೋನ್ ಕೂಡ ನಂದಿರಲಿಲ್ಲ ಗೈಸ್, ಆಯಿತಾ.
ಅದಾದಮೇಲೆ ಮನೆಯಿಂದ ಮನೆ ಫೋನಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು YouTube. ಆಮೇಲೆ ನಾನು ಒಂದು ಫೋನ್ ತಗೊಂಡಾದ್ಮೇಲೆ, ಇದು ತಗೊಂಡಿದ್ದು ಸೆಕೆಂಡ್ ಹ್ಯಾಂಡ್ ಫೋನು. ಆ ಫೋನ್ ತಗೊಂಡಾದ್ಮೇಲೆ ಅದರಲ್ಲಿ YouTube ಚಾನಲ್ ಓಪನ್ ಮಾಡ್ಕೊಂಡು ಏನಿರಲಿಲ್ಲ ಗೈಸ್. ಮನೆ ಮನೆದು ಒಂದು ರೂಮ್ ಲೈಟು, ಒಂದು ರೂಮ್ ಲೈಟ್ ಬಿಟ್ಟರೆ ಬೇರೆ ಏನಿರಲಿಲ್ಲ. ಈಗಲೂ ಕೂಡ ನಾನು YouTube ಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ ನನ್ನ ಹತ್ರ ಇರೋದು ಒಂದೇ ಒಂದು ಚಿಕ್ಕ ಟ್ರೈಪೋಡು, ಅದ್ರ ಜೊತೆಗೆ ಒಂದು ಚಿಕ್ಕ ಲೈಟು ಅಷ್ಟೇ ಗೈಸ್. ಅದರಿಂದನೇ ನಿಮಗೆ ಕೆಲವೊಂದ್ಸಲಿ ನಾನು ಅನ್ಕೊಂತೀನಿ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಏನಾದರೂ ಒಂದು ಕೊಡಬೇಕಲ್ಲ ನಾನು, ಚೆನ್ನಾಗಿ ಕ್ಲಿಯರಿಟಿ ಆಗಲಿ ಅಥವಾ ಬೆಳಕಾಗಲಿ ಕೊಡಬೇಕಲ್ಲ, ಅದಕ್ಕೂ ಟೈಮ್ ಬರುತ್ತೆ, ನಾನು ಕೊಟ್ಟೆ ಕೊಡ್ತೀನಿ ಖಂಡಿತ. ಸಬ್ಸ್ಕ್ರೈಬು ಸಪೋರ್ಟು ತುಂಬಾ ಮುಖ್ಯ ಆಯಿತಾ. ನಾನು ಕೂಡ ಒಂದು ನಿಮಗೋಸ್ಕರ ಏನಾದರೂ ಮಾಡಬೇಕು ಅಂತ ಇದ್ದೀನಿ ಗೈಸ್. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ, ವೀಡಿಯೋನ ಕೊನೆವರೆಗೂ ನೋಡಿ ಗೈಸ್, ಆಯಿತಾ. ಇದೇ ರೀತಿ ನೋಡಿ, ನೀವು ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ನೀವೇನಾದರೂ ಏನಾದರೂ YouTube ಲ್ಲಿ ಅರ್ನ್ ಮಾಡೋದಕ್ಕೂ ಮುಂಚೆ ನೀವೇನಾದರೂ ಇನ್ವೆಸ್ಟ್ ಮಾಡಿದರೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ಇಲ್ಲಿ ಇನ್ವೆಸ್ಟ್ ಮಾಡಿರೋ ಅಮೌಂಟು ಡಬಲ್ ಮಾಡ್ತೀನಿ ಅನ್ನೋ ನಂಬಿಕೆ ಮೇಲೆ ಇನ್ವೆಸ್ಟ್ ಮಾಡಿ. ನಂಬಿಕೆ ಹೆಂಗಿರ್ಬೇಕು ಅಂದರೆ ಬರೀ ನಂಬಿಕೆ ಆಗಿರಬಾರ್ದು, ಅದನ್ನು ನನ್ಸು ಮಾಡೋ ಥರ ಇರಬೇಕು ಗೈಸ್, ಅರ್ಥ ಆಯ್ತಾ? ಅದು ಬಿಟ್ಟು ನೀವು ಸುಮ್ಮನೆ ಮಾಡಿದೆ, ಅಯ್ಯೋ ಇವಾಗ ನನ್ನ ಕೈಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನೂರಾರು ಕಾರಣ ಹೇಳ್ಕೊಂಡು ಕುತ್ಕೊಳಕ್ಕೆ ಹೋಗ್ಬಿಡ್ರಿ, ಎಲ್ಲ ವೇಸ್ಟಾಗಿ ಹೋಗ್ತವೆ, ತರಿಸಿರೋದು ಕೂಡ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ YouTube ಇಂದನೇ ಅರ್ನಾಗಿರೋ ದುಡ್ಡಿಂದನೇ ತಗೊಳ್ರೆ ಅದ್ರ ಖುಷಿನೇ ಬೇರೆ ಇರುತ್ತೆ, ಆಯಿತಾ? YouTube ದುಡ್ಡಿಂದ ತಗೊಳೋದು. ಸೊ ಅದಕ್ಕೋಸ್ಕರ ಇರೋ ಗ್ಯಾಜೆಟೇ ಸಾಕು, ಅದರಲ್ಲೇ ವೀಡಿಯೋ ಮಾಡಿ. ಯಾವುದೇ ಥರ ಡೆಡ್ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಹಂಗೇನಾದರೂ ಮಾಡೋದಿದ್ದರೆ ಅದನ್ನು ಡಬಲ್ ಮಾಡೋ ಅಂಥ ಸಾಧನೆ ಮತ್ತು ಟೈಮು ಎಲ್ಲನೂ ನಿಮ್ಮ ಹತ್ರ ಇರಬೇಕಾಗುತ್ತೆ. ಸೊ ಅದನ್ನು ಬೇಕಾದ್ರೆ ಮಾಡಿ ಬೇಕಾದ್ರೆ, ಆಯಿತಾ? ಸೊ ಇದೇ ರೀತಿ ವೀಡಿಯೋಗಳಿಗೆ ಬರ್ತಾ ಇರ್ತವೆ. ಕಮೆಂಟ್ ಮಾಡೋದು ತುಂಬಾ ಕಡಿಮೆ ಆಗ್ತಿದ್ರೆ, ಸೊ ನೀವೇನಾದರೂ ಕಮೆಂಟ್ ಮಾಡಿದರೆ ತಾನೇ ನನಗೂ ಗೊತ್ತಾಗೋದು, ಇದ್ರ ಬಗ್ಗೆ ವೀಡಿಯೋ ಮಾಡಬೇಕಲ್ಲ, ನಿಮಗೆ ಕೊಡಬೇಕಲ್ಲ ಅಂತ ನಮಗೂ ಗೊತ್ತಾಗೋದು. ಸೊ ನಿಮ್ಮದು ಏನಾದರೂ ಡೌಟ್ ಇದ್ದರೆ ಕೇಳಿ. ನೀವು ಮಾಡೋ ಕಮೆಂಟಿಂದ ನಿಮ್ಮ ಥರನೇ ನಾಲ್ಕು ಜನ ಯಾರಿಗಾದ್ರೂ ಏನಾದರೂ ಒಂದು ಡೌಟ್ ಇರ್ಬೋದು, ಅವರು ಕೂಡ ಹಂಗೆ ಕಮೆಂಟ್ ಮಾಡ್ತಾರೆ. ಅದರಿಂದ ಅವ್ರಿಗೂ ಯೂಸ್ಫುಲ್ ವೀಡಿಯೋಗಳು ಸಿಗ್ತಾ ಹೋಗ್ತವೆ. ಸೊ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.